ಬೀರ್ಲಿಕ್ಕೆ ಸಾಧ್ಯ ಉಂಟು. ಯಾಕೆಂದರೆ ಅವರಲ್ಲಿರ್ತಕ್ಕಂಥ ನಕಾರಾತ್ಮಕಗಳು ಏನು ತರಂಗ ಅಷ್ಟೇ ಅದು. ಆ ತರಂಗ ನಮ್ಮ ಮೇಲೂ ಪ್ರಭಾವ ಆಗ್ತದೆ. ಅದಕ್ಕೆ ದೊಡ್ಡವರೆಲ್ಲ ನಮಗೇನು ಹೇಳಿದ್ರು, ಹಿಂದವರೆಲ್ಲ ಕವಚ ಅಂತ ಹೇಳ್ತಾಯಿದ್ರು. ಅದಕ್ಕೆ ದೇವಿ ಕವಚ ಹಾಕಿ ಅಂತ. ಅಂದರೆ ಭಗವಂತನ ಸ್ಮರಣೆ ಮಾಡಿ, ನಮ್ಮ ಪ್ರತಿಯೊಂದು ಅಂಗದಲ್ಲೂ ಭಗವಂತ ನಮಗೆ ರಕ್ಷಣೆ ಕೊಡಲಿ ಅಂತ.
हृदयं ललिता देवी उदरं शूलधारिणी नाभौ च कामिनी रक्षेत् गुह्यं गुह्येश्वरी तथा।
ಆದ್ದರಿಂದ ಬೇರೆ ಯಾವುದೇ ಪ್ರಭಾವ, ಏನೇ ಪ್ರಭಾವ ಇದ್ದರೂ ಕೂಡ ಅದು ಶಾಶ್ವತ ಅಲ್ಲ, ಸ್ವಲ್ಪ ದಿನದ ಮಟ್ಟಿಗೆ ಮಾತ್ರ ಇರ್ತದೆ.
कट्यां भगवती रक्षेत् जानुनी विन्ध्यवासिनी भूतनाथा च मे
ಅದು ಕೆಟ್ಟ ದೃಷ್ಟಿಯಿಂದ ಯಾರಾದರೂ ಆ ಥರ ನಮ್ಮ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಪ್ರಯತ್ನ ಪಟ್ಟು ಅಂತ ಇಟ್ಕೊಳ್ಳಿ, ಅದು ಅವ್ರಿಗೆ ತಿರುಗೇಟು ಹೊಡೀತದೆ.
ऊरू महिषवाहिनी जङ्घे।
ಅದು ಖಂಡಿತ ಹಂಗಾಗತ್ತೆ. ಅದಕ್ಕೆ ಈ ಜಪ ತಪ ಎಲ್ಲ ಯಾಕೆ ಹೇಳಿದ್ದಾರೆ ಅಂದರೆ, ಇದೇ ಈ ಥರ ಕುದೃಷ್ಟಿ ದೃಷ್ಟಿಗಳು ಬೀಳದಿರ ಇರಲಿ, ಅದು ಬಿದ್ದರೂ ಅದರಿಂದ ನಮಗೆ ರಕ್ಷಣೆ ಸಿಗಲಿ ಅನ್ನೋದಕ್ಕೋಸ್ಕರನೇ ಇವೆಲ್ಲ ಎಷ್ಟೋ ಇದೆಯಲ್ಲಪ್ಪ. ದೇವಿ ಕವಚ ಇದೆ, ರಾಮರಕ್ಷಾ ಸ್ತೋತ್ರ ಇದೆ, ಬೇರೆ ಬೇರೆ ಹನುಮಂತಂದು ಮಂತ್ರಗಳು ಹೇಳ್ತೀವಿ. ಓಂ ನಮಃ ಶಿವಾಯ ಅಂತೀವಿ. ಓಂ ನಮಃ ಶಿವಾಯ ಒಂದೇ ಮಂತ್ರ ಸಾಕು, ಎಲ್ಲ ಥರದ ಕವಚನೂ ಬರ್ತವೆ, ಶಿವ ಕವಚ.
ಓಂ ನಮಃ ಶಿವಾಯ.